ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪ್ರಧಾನಿಗೆ ಸಿಎಂ ಐದು ಬೇಡಿಕೆ, ವಿವಿಧ ಯೋಜನೆಗಳ ಬಗ್ಗೆ ದೆಹಲಿಯಲ್ಲಿ ಮೋದಿ ಜೊತೆ ಸಿದ್ದು ಚರ್ಚೆ, ಕಬ್ಬು, ನೀರಾವರಿ, ನೆರೆ, ಜಲಜೀವನ್ ಮಿಷನ್, ಏಮ್ಸ್ ಬಗ್ಗೆ ಮನವಿ. ಇಂದಿನಿಂದ ಬೆಂಗಳೂರು ಟೆಕ್ ಶೃಂಗಸಭೆ ಶುರು. ಏಷ್ಯಾದ ಅತಿದೊಡ್ಡ ಟೆಕ್ ಸಮ್ಮಿಟ್ ಆಯೋಜನೆ, ಸಿಎಂ ಸಿದ್ದರಾಮಯ್ಯ ಚಾಲನೆ, ಡಿಸಿಎಂ ಡಿ.ಕೆ.ಶಿವಕುಮಾರ್ ಉಪಸ್ಥಿತಿ. ಕಿಯೋ ಪಿಸಿ ಇಂದು ಬಿಡುಗಡೆ, ಅಗ್ಗದ ದರದ ಎಐ ಕಂಪ್ಯೂಟರ್, ಡಿಎಸ್ಇಆರ್ಟಿ ಪಠ್ಯ ಅಳವಡಿಕೆ. ವಾರ್ಡ್ ಅಂತಿಮ ಅಧಿಸೂಚನೆ ಸಿದ್ಧ, ನಗರಾಭಿವೃದ್ಧಿ ಇಲಾಖೆಯಿಂದ ನಾಳೆ ಬಿಡುಗಡೆ ಸಾಧ್ಯತೆ, ಜನರ ಆಕ್ಷೇಪ ಪರಿಗಣನೆ. ರಣಜಿ ಟ್ರೋಫಿ, ಸ್ಮರಣ್ ದ್ವಿಶತಕ, ಕರ್ನಾಟಕ ಬಿಗಿ ಹಿಡಿತ, ಶ್ರೇಯಸ್ ಗೋಪಾಲ್ ಮತ್ತೊಮ್ಮೆ ಆಲ್ರೌಂಡ್ ಆಟ. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ಬೆಂಗಳೂರು ತುಮಕೂರು ಮೆಟ್ರೋ ಡಿಪಿಆರ್ಗೆ ಟೆಂಡರ್, ಸದ್ಯ ಮಾದಾವರ ತನಕ ಇರುವ ಮಾರ್ಗವನ್ನು ತುಮಕೂರಿಗೆ ವಿಸ್ತರಿಸಲು ಯೋಜನೆ. ಕಬ್ಬನ್ ಉದ್ಯಾನದಲ್ಲೂ ಪುಷ್ಪ ಪ್ರದರ್ಶನ, ತೋಟಗಾರಿಕೆ ಇಲಾಖೆಯಿಂದ ನವೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಏಳರವರೆಗೆ ಆಯೋಜನೆ. ಗುಟಕಾ ಸೇವನೆಯಿಂದ ಭಾರತದಲ್ಲಿ ಹೆಚ್ಚು ಸಾವು, ಅಂಗಾಂಗ ದಾನ, ನಶೆಮುಕ್ತ ಭಾರತ ಅಭಿಯಾನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ. ನೂರ ಐವತ್ತು ದಿನದಲ್ಲೇ ಕನ್ನಂಬಾಡಿ ಕಟ್ಟೆ ಭರ್ತಿ, ವಯನಾಡು, ಮಡಿಕೇರಿ ಸುತ್ತಮುತ್ತ ಧಾರಾಕಾರ ಮಳೆ, ಗರಿಷ್ಠ ಮಟ್ಟದ ನೀರು ಸಂಗ್ರಹ ಹೊಸ ದಾಖಲೆ. ಬಿಹಾರ ಮುಖ್ಯಮಂತ್ರಿಯಾಗಿ ನವೆಂಬರ್ ಇಪ್ಪತ್ತಕ್ಕೆ ನಿತೀಶ್ ಕುಮಾರ್ ಪ್ರಮಾಣ ಖಚಿತ, ಮೋದಿ ಭಾಗಿ ಸಾಧ್ಯತೆ, ಸಿಎಂ ಸ್ಥಾನಕ್ಕೆ ನಿನ್ನೆ ರಾಜೀನಾಮೆ ನೀಡಿದ ನಿತೀಶ್.